ಎಲ್ಲೇನಾಗುತ್ತೆ?
ಮತ್ತೆ ಎಷ್ಟು ಭಯ ಕೂತಿದ್ರಿ ನನ್ನ.
ಏ.
ನಾವು ಇವತ್ತ ಸ್ಪೆಷಲ್ ಆಗಿ ಫುಲ್ ಎಲ್ಲ ಹುಳ ಥರ ಆಗ್ಬಿಟ್ಟಾವು. ಮ್ಯಾಲ ಇದು ಹಾಕಿದೀನಿ, ಬಟ್ ಹಾಕಿದೆ ಯಾಕಂದ್ರೆ ಭಾಳ ಕನ್ಫ್ಯೂಸ್ ಆಗತೈತಿ. ಯಾಕೆಂದ್ರೆ ಭಾಳ ಹೈರಾಣಾಗಿ ಮಾಡಿದ್ದಕ್ಕೂ ಈ ಥರ ಆಗ್ಬಿಡ್ತಂದ್ರೆ. ಮತ್ತೆ ಮೊಸರು ತೊಗೊಂಬಂದಾಳು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಿಗ್ಗೆ ಆ, ಏಳುವರೆ ಆಗೈತ್ರಿ ಟೈಮ್, ಏಳು ಮೂವತ್ತ ಎರಡು ಆಗೈತೆ ಟೈಮ್. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ಚಪಾತಿ ಪಲ್ಯ ಒಲ್ ಅಂತ, ಯಾಕಂದ್ರೆ ನಿನ್ನೆ ಮದ್ವೆಗೆ ಹೋಗಿದ್ದೆ ಅಲ್ರಿ. ಚಪಾತಿ ಪಲ್ಯ ಇಡೀ ದಿವಸ ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ ಚಪಾತಿ ತಿಂದ ಬ್ಯಾಸರ ಆಗೈತಂತ, ಅದಕ್ಕೆ ಉಪ್ಪಿಟ್ಟು ಮಾಡಂತ ನಮ್ಮ ಮನೆಯವರು ಉಪ್ಪಿಟ್ಟು ಮಾಡಂತ ಹೇಳ್ಯಾರಿ, ಮನು ಅವಲಕ್ಕಿ ಮಾಡಂತ ಹೇಳ್ಯಾನು. ಬಟ್ ನನಗೆ ಎಲ್ಲ ರೀತಿ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡ್ಬೇಕನ್ನೋದು ಇಷ್ಟ ರೀ. ಬಟ್ ಅವ್ರಿಗೆ ಇಷ್ಟ ಇಲ್ಲ. ನಮ್ಮ ಮನೆಯವ್ರು ಏನು ಹಾಕಬೇಡ, ಹಂಗೆ ಮಾಡು, ಉಳ್ಳಾಗಡ್ಡಿ ಮಾಡ್ತಾರಲ್ಲ, ಬರೀ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅಷ್ಟು ಹಾಕಿ ಮೊನ್ನೆ ಮಾಡಿದ್ದಿಲ್ಲ, ಅದೇ ರೀತಿ ಮಾಡಿಕೊಡ್ತೀನಿ ರೀ. ಮತ್ತು ತನಗೆ ಸಾಬುದಾನಿ ಬೇಕಂತ, ಅದಕ್ಕೆ ಸಾಬುದಾನಿ ಮಾಡಿಕೊಡ್ಬೇಕಂತ ಹೇಳಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ, ಅವ್ರೆಲ್ಲ ಕೇಳ್ಕೊಂತ ಹೋದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ಕೊಂತ ಹೋಗ್ತಾರು. ಈಗ ಸಾಬುದಾನಿ ಮಾಡ್ತೀನಿ ಮತ್ತು ಉಪ್ಪಿಟ್ಟು ಮಾಡ್ತೀನಿ ರೀ. ಮನುಗಾದ್ರೆ ಮಧ್ಯಾಹ್ನ ಮೇಲೆ ಸಂಜೆ ಮುಂದಾಗ ಅವಲಕ್ಕಿ ಮಾಡಿ ಕೊಡಾಕ ಬರ್ತೈತಿ. ಈಗ ಉಪ್ಪಿಟ್ಟು ತಿನ್ನಪ್ಪ ನೋಡೋಣ, ಮತ್ತೆ ಮಧ್ಯಾಹ್ನ ಅಥವಾ ಸಂಜೆಗೆ ಮಾಡೋಣ ಅಂತ ಹೇಳಿದ್ದೀನಿ. ಈಗ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಮನುಗಷ್ಟು ಹಾಲು ಹಾಕಿ ಕೊಟ್ಬಿಟ್ಟು ಈ ಕಡೆ ಸಾಬುದಾನಿ ಮಾಡಿ ಉಪ್ಪಿಟ್ಕ ರೆಡಿ ಮಾಡ್ಕೊತೀನಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹೋಳ್ಕೋಬೇಕಂದ್ರೆ ಅದು ತಂದು ಇಟ್ಟಿದ್ದೀನಿ, ಇನ್ನು ಹೋಳ್ಕೊತೀನಿ. ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡೋದು ಅಂತ ಹೇಳಿ ಒಂದು ದೊಡ್ಡ ಪ್ರಶ್ನೆ ಆಗ್ತೈತಿ ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ರೀ. ಬೆಳಗ್ಗೆ ಎದ್ದ ಕೂಡಲೇ ಏನು ಅಡುಗೆ ಮಾಡೋದು, ಸಂಜೆಕಾದ್ರೆ ಏನು ಮಾಡೋದು ಅಂತೇಳಿ ಎಲ್ಲರಿಗೂ ಕೇಳ್ಕೊಂತ ಹೋದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ಕೊಂತ ಹೋಗ್ತಾರೆ. ಅದಕ್ಕೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗಂಗಿಲ್ಲ. ಒಂದು ಮಾಡಿಬಿಟ್ರೆ ಒಂದು ಒಬ್ರಿಗೆ ಬೇಜಾರಾಗುತ್ತೆ. ಹಾಂ, ಅವ್ರು ಹೇಳೋದು ಮಾಡಿದ್ರಿ, ನಾ ಹೇಳಿದ್ ಮಾಡಿಲ್ಲ, ಅವ್ರ ಮಾತ ಕೇಳ್ತೀರಿ ಅಂತ ತನು ಮನು ಆ ಥರ ಮಾಡ್ತಾರೆ. ಮಗ ಹೇಳಿದ್ದ ಮಾಡ್ತೀರಿ ಅಂತ ಮಗ ಅಂತನೂ, ಮಗ ಹೇಳಿದ್ದ ಮಾಡ್ತೀರಿ ಅಂತ ಮಗ ಅಂತಾಳು. ಯಾರ್ದು ಕೇಳೋದು ಯಾರ್ದು ಬಿಡೋದು ಗೊತ್ತಾಗಂಗಿಲ್ಲ. ಅದಕ್ಕೆ ತನೊಂದು ಮತ್ತು ನಮ್ಮ ಮನೆಯವ್ರದ್ದು ಉಪ್ಪಿಟ್ಟು ಅಂದ್ರೆ ಉಪ್ಪಿ ಉಪ್ಪಿಟ್ಟು ಫೇವ್ರೇಟ್ ಉಪ್ಪಿಟ್ಟು ಮಾಡೋದ್ರಿ. ಮನಗೂ ಇಷ್ಟ ಆಗ್ತೈತಿ, ಬಟ್ ಆ ಉಪ್ಪಿಟ್ಕಿಂತ ಅವಲಕ್ಕಿ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾನವ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಹೆಂಗೆ ಗೊತ್ತೇಂದ್ರೆ ಜಾಸ್ತಿ ಅದು ಇದು ಜ ಚಿತ್ರಾನ್ನ ಪಲಾವು ಮತ್ತು ಏನು ಪುಳಿಯೋಗರೆ ಅವು ಇವು ಹೆಚ್ಚು ಇಷ್ಟಪಡಂಗಿಲ್ಲ. ಮಾಡ್ರೆ ಉಪ್ಪಿಟ್ಟು, ಇಲ್ಲಾಂದ್ರೆ ಅವಲಕ್ಕಿ, ಚುರುಮುರಿ ಸುಸ್ಲ. ಎಲ್ಲರ ಮನೆಯೊಳಗೆ ಕಾಮನ್ ಆಗಿ ನಾಷ್ಟ ಅಂತೂ ಇದ್ದೇ ಇರ್ತೈತ್ರಿ. ಇದೇನು ದೊಡ್ಡ ಕೆಲಸನೇ ಅಲ್ಲ ಬಿಡು ಉಪ್ಪಿಟ್ಟು ಮಾಡೋದು. ಮತ್ತು ಕಾಂಕ್ರೀಟ್ ಅಂತ ಹೇಳಿ ನಮ್ಮ ಕಡೆ ಅಂತಾರೆ, ಉಪ್ಪಿಟ್ಟು ತಿಂದ್ಬಿಟ್ರೆ ಫುಲ್ ಹೊಟ್ಟಿ ಕಾಂಕ್ರೀಟ್ ಹಾಕಿದ್ರಗತ್ಲೆ ಆಗುತ್ತೆ ಅಂತೇಳಿ. ಯಾವಾಗಲೂ ಒಂದು ಮಾಡ್ಕೊಂಡು ಕೊಟ್ಬಿಟ್ರೆ ಆಯಿತು. ಮಧ್ಯಾಹ್ನ ಮೇಲೆ ಅಡುಗೆ ಮಾಡಕ್ಕೆ ಬರ್ತೈತ್ರಿ, ರೊಟ್ಟಿ ಅಥವಾ ಚಪಾತಿ ಪಲ್ಯ ಎಲ್ಲ ಮಾಡಕ್ಕೆ ಬರ್ತೈತಿ. ಈಗ ಉಪ್ಪಿಟ್ಟ ಮತ್ತು ಸಾಬುದಾನಿ ಅಷ್ಟು ಮಾಡಿಕೊಡ್ತೀನಿ.
ಈಗ ಸಾಬುದಾನಿ ಕುದ್ಸಾಕ ಇಟ್ಬಿಟ್ಟು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಕಟ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೇನೆ ರೀ. ಒಟ್ಟು ಒಟ್ಟಿಗೆ ಕೆಲಸ ಮಾಡೋದ್ರಿಂದ ಜಲ್ದಿ ಆಗುತ್ತೆ, ಒಂದೊಂದು ಮಾಡ್ಕೊಂತ ಕುಂತ್ರೆ ಲೇಟ್ ಆಗುತ್ತಲ್ರಿ. ಉಳ್ಳಾಗಡ್ಡಿ ಕಟ್ ಮಾಡ್ಬೇಕಾದ್ರೆ ಯಾವಾಗಲೂ ಒಂದು ಸಿಪ್ಪಿ ಏನೈತಲ್ಲ, ಸಪ್ಪಿ ಏನೈತಲ್ಲ, ಅದು ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಂಡ್ಬಿಟ್ರೆ ಸ್ವಚ್ಛ ಮಾಡೋದು ಸ್ವಲ್ಪ ಕೆಲಸ ಕಮ್ಮಿ ಆಕೈತ್ರಿ. ಹಂಗೆ ಸಾಬುದಾನಿ ಕುದಿಸ್ಕೊಂತನ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಉಪ್ಪಿಟ್ಟು ಅಷ್ಟೇ ಮಾಡ್ಕೊಂಡ್ಬಿಡ್ತೀನಿ ರೀ. ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡೋದು ನಾನು ಉಪ್ಪಿಟ್ಟು. ಒಂದೊಂದು ಸಲ ರವಾನ ಡೈರೆಕ್ಟಾಗೆ ಒಗ್ಗರಣೆ ಒಳಗೆ ಹುರ್ಕೊತೀನಿ ರೀ, ಒಂದೊಂದು ಸಲ ಹುರಿದು ಹಾಕ್ತೀನಿ. ಇದು ರವೆ ಸ್ವಲ್ಪ ಯಾಕೇನೋ ಸರಿ ಆಗಕತ್ತಿಲ್ಲ, ಹಂಗೆ ಮಾಡಿಬಿಟ್ರೆ ಅದಕ್ಕಂತ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೊತೀನಿ ರೀ. ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಸ್ವಲ್ಪ ಹುರ್ಕೋಬೇಕು. ಚೆಂದಾಗಿ ಹುರ್ಕೊಂಬಿಟ್ರೆ ಉಪ್ಪಿಟ್ಟು ಮಸ್ತ್ ಆಗುತ್ತೆ, ಅಂದ್ರೆ ಬಿಡಿ ಬಿಡಿ ಆಗುತ್ತೆ ರೀ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಿಡಿ ಬಿಡಿಯಾಗಿ ಉಪ್ಪಿಟ್ಟಿದ್ರೆ ಇಷ್ಟಪಡ್ತಾರೆ. ಒಂದು ಸ್ವಲ್ಪ ಮೆತ್ತಗಾಗ್ಬಿಡ್ತಂದ್ರೆ ಅವ್ರಿಗೆ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ರೀ. ನನಗಂತೂ ಸ್ವಲ್ಪ ಮೆತ್ತಗಾಗಿ ಅಳಸಿದ್ರೆ ಇಷ್ಟ ಆಗುತ್ತೆ. ಈಗ ಒಗ್ಗರಣೆ ಹಾಕೊಂಡ್ಬಿಡ್ತಿದ್ರು. ಒಗ್ಗರಣೆಗೆ ಏನು ನಾರ್ಮಲಾಗಿ ಎಣ್ಣೆ, ಜೀರಿಗೆ, ಸಾಸ್ವೆ, ಶೇಂಗಾ, ಅದು ಉಪ್ಪಿಟ್ಟು ಮಾಡಮ್ದಾಗ ಯಾವಾಗಲೂ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮಧ್ಯಾಹ್ನ ಊಟಕ್ಕೆ ರೀ ನಾವು ಇವತ್ತು ಸ್ಪೆಷಲ್ಲಾಗಿ ಬಿಸಿಬೇಳೆ ಬಾತ್ ಮಾಡೋದಂತೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನುಗ ತನುಗ ಭಾಳ ಇಷ್ಟ ರೀ. ಭಾಳ ದಿವಸದಿಂದ ಕೇಳಾಕತ್ತಿದ್ರು ಅವರು, ಮಾಡಿಕೊಟ್ಟಿದ್ದಿಲ್ಲ. ಹೌದಿಲ್ಲ ಮನು?
ಹ್ಮ್.
ಕೇಳಿದ್ದಿಲ್ಲ? ಹಾಂ, ನಮ್ಮ ಮನೆಯೊಳಗೆ ಯಾರಿಗೆ ಮಾತು ಬರಂಗಿಲ್ಲ ರೀ, ಬರೀ ಗೋಣ ಹಾಕೋದು ಅಷ್ಟೇ ಬರ್ತೈತಿ. ಇವತ್ತ ಬಿಸಿಬೇಳೆ ಬಾತ್ನು ರೆಡಿ ಮಾಡ್ಕೊಳ್ಳೋದ್ರಿ, ಮತ್ತು ಅದ್ರ ಪೌಡ್ರನು ಮನೆಯೊಳಗೆ ಮಾಡಿಬಿಟ್ಟೆ ಮಾಡ್ಕೋಬೇಕಂತೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರು. ನನ್ನ ಸ್ಟೈಲ್ ಒಳಗೆ ನಾನು ಇವತ್ತೇ ಮಾಡಿ ತೋರಿಸ್ತೀನಿ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಪ್ಲೀಸ್. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈಗ ನನಗೆ ಬಿಸಿಬೇಳೆ ಬಾತ್ ಮಾಡಾಕ್ರಿ ಒಂದು ಅರ್ಧ ತಾಸು ಒಂದು ತಾಸು ಒಳಗಡೆ ಬಿಸಿಬೇಳೆ ಪೌಡ್ರ್, ಬಾತ್ ಪೌಡ್ರ ಮತ್ತು ಬಿಸಿಬೇಳೆ ಬಾತ್ ಎಲ್ಲ ಮಾಡ್ಕೊಂಡ್ಬಿಡ್ಬೋದ್ರಿ. ಇಲ್ಲಿ ಒಂದು ಬಟ್ಲಷ್ಟು ಅಕ್ಕಿ, ಒಂದು ಬಟ್ಲಷ್ಟು ಹೆಸರು ಬೇಳೆ ಮತ್ತು ತೊಗರಿ ಬೇಳೆನ ಮಿಕ್ಸ್ ಮಾಡಿ ತೊಗೊಂಡಿದ್ದಿದ್ರಿ. ಅರ್ಧ ಬಟ್ಲೆ ಹೆಸರು ಬೇಳೆ, ಅರ್ಧ ಬಟ್ಲೆ ತೊಗರಿ ಬೇಳೆ, ಇವನ್ನೆರಡು ಹಾಕೊಂಡು ಒಂದ್ ಎರಡು ಸಲ ಬೆನ್ಸ್ಕೋಬೇಕು, ಸಾರಿ ಎರಡು ಸಲ ತೊಳ್ಕೊಬೇಕು. ಒಂದೆರಡು ಸಲ ತೊಳ್ಕೊತೀನಿ. ಈಗ ಅಕ್ಕಿ ಒಂದೆರಡು ಸಲ ಅಕ್ಕಿ ಮತ್ತು ಬ್ಯಾಳಿ ತೊಳೆದು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನಾನು ಒಂದು ಸ್ವಲ್ಪ ಅರಸಿನ ಪುಡಿ ಹಾಕ್ತೀನಿ ಮತ್ತು ಒಂದು ಚಮಚದಷ್ಟು ಎಣ್ಣೆ ರೀ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನ ಮಾಡ್ಕೊಳಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿದ್ದೀನಿ. ಇಲ್ಲಿ ತರಕಾರಿ ಏನು ಕಟ್ ಮಾಡಿಟ್ಟಿಲ್ಲ, ಇದನ್ನೆಲ್ಲ ಹಾಕ್ಬಿಟ್ಟೆ ಬೆನ್ಸ್ಕೊಂತಿದ್ರಿ. ಯಾವ ತರಕಾರಿ ಇರ್ಲಿಕ್ಕಂದ್ರೂ ಹಂಗೆ ಮಾಡ್ಬೋದ್ರಿ, ನಮ್ಮ ಟೇಸ್ಟ್ ಅನುಸಾರ ಹಾಕ್ಬೋದು. ನಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತೈತಿಲ್ಲ ಅದನ್ನ ಹಾಕ್ಬೋದು. ಇಲ್ಲಿ ಬಟಾಟಿ ಇದ್ವು ಅಂದ್ರೆ ಬಟಾಟಿ ಮತ್ತು ಸ್ವಲ್ಪ ಫ್ಲವರ್ ತಗೊಂಡಿದ್ದೀನಿ, ಇದನ್ನು ಹಾಕ್ಬಿಡ್ತೀನಿ. ಯಾವ ತರಕಾರಿ ಇದ್ದಿದ್ದಿಲ್ಲ ಅಂದ್ರೂ ಬಟಾಟಿ ಅಂತೂ ಎಲ್ಲರ ಮನ್ಯಾಗ ಇದ್ದೇ ಇರ್ತಾವಲ್ರಿ, ಬಟಾಟಿ ಅಷ್ಟು ಹಾಕ್ಬಿಟ್ಟೆ ಬೆನ್ಸ್ಕೋಬಹುದು, ಇಲ್ಲಾಂದ್ರೆ ಒಗ್ಗರಣೆಗೆ ಅದು ಹಾಕೋಬಹುದ್ರಿ. ಒಂದು ಬಟ್ಲಷ್ಟು ಬಟಾಣಿ ಹಾಕಿದೀನಿ. ಈಗ ಇದಕ್ಕೆ ನೀರು ಹಾಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಣ, ಅದು ಕಳಶದಿಂದ ಹಾಕ್ಬಿಡೋಣ, ಯಾಕಂದ್ರೆ ಅಲಸಾದಟ್ಟಂತೂ ಚಲೋ ಅಲ್ರಿ. ನಮ್ಮನ್ನು ಕೇಳತ್ತಾನ ಇಷ್ಟು ಕಮ್ಮಿ ಯಾರಿಗೆ ಸಾಲ್ತೈತಿ ಮಮ್ಮಿ ಅಂತ ಹೇಳಿ, ಬಟ್ ನಾ ಹೇಳಾಕತ್ತೀನಿ ಅಂದ್ರೆ ಭಾಳ ಜಾಸ್ತಿ ಆಗುತ್ತಿದ್ದು ಕುದ್ಬಿಟ್ಟು ಮತ್ತು ಬೇರೆ ನೀರು ಹಾಕೋದು ಹತ್ತಂಗಿಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುದಿಸ್ಬಿಟ್ರೆ. ಈಗ ಒಂದು ಬಟ್ಲ ಅಕ್ಕಿ ಅಂತ ಒಂದು ಬಟ್ಲ ಬ್ಯಾಳೆ ತೊಗೊಂಡಿವಲ್ರಿ, ಒಂದು ಹತ್ತು ಬಟ್ಲಷ್ಟ ನೀರು ಹಾಕಿದ್ದೀನಿ ನಾನು. ಸರಿ, ಕುದ್ಸಾಕ ಇಡ್ತೀನಿ ಬಿಡು. ಈಗ ಕುದ್ಸಾಕಿಟ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೊತೀನಿ. ಹಿಂಗೆ ಮಾಡಿಬಿಟ್ರೆ ಜಲ್ದಿ ಆಗುತ್ತಲ್ರಿ. ಮುಚ್ಚಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ ಕೂಗಿಸ್ಕೋ ಅಂದ್ರೆ ಇದು. ಅಷ್ಟೊಂದು ಈ ಕಡೆ ಮಸಾಲೆ ರೆಡಿ ಮಾಡ್ಕೊತೀನಿ. ಪೌಡ್ರ ಮತ್ತು ಖಾರ ಬುಂದಿನೂ ಮಾಡ್ತೀನಿ.
ಖಾರ ಬುಂದಿ.
ಖಾರ ಬುಂದಿ ಅಂದ್ರೆ ಮೊನ್ನೆ ಮಾಡಿದ್ವಲ್ಲ, ಅದ್ರ ಮೇಲೆ ಹಾಕೊಂಡು ತಿನ್ನಕ್ಕೆ.
ಯಾಕೆ? ಯಾಕೆ?
ಬೇಡ ಮಾಡಲೇ ಬೇಡ ಬೇಡ ಅಂದ್ರೆ ಬಿಡು.
ಬೇಡ ಬೇಡ.
ಯಾವ ಇದ್ದಿದ್ದು ಹಪ್ಪಳ ಫ್ರೈ ಮಾಡೋದು ಅಷ್ಟೇ. ಇದು ಒಗ್ಗರಣೆ ಬೇಕು. ಫಸ್ಟಿಗೆ ಮಸಾಲೆ ಹುರ್ಕೊಂತೀನಿ ನೀವು ಲೈಟಾಗೆಲ್ಲ. ಬಿಸಿಬೇಳೆ ಬಾತ್ ಪೌಡ್ರ್ ಮಾಡ್ಕೊಳಕ್ರಿ ಒಂದು ನಾಲ್ಕು ಚಮಚದಷ್ಟು ಧನಿಯಾ, ಅಂದ್ರೆ ಕೊತ್ತಂಬರಿ ಕಾಳು ಅಂತಾರೆ ನಮ್ಮ ಕಡೆ, ಹಮೇಜ್ ಅಂತಾರೆ. ಮತ್ತು ಒಂದು ಎರಡು ಮೂರು ಎರಡು ಚಮಚದಷ್ಟು ಎಳ್ಳು ತೊಗೊಂಡಿದ್ದೀನಿ. ಮತ್ತು ಒಂದು ಐದಾರು ಲವಂಗ, ಒಂದು ಒಂದು ಚಮಚದಷ್ಟು ಕಾಳು ಮೆಣಸು, ಸ್ವಲ್ಪ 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 ಇದು ಜಾಯಿಕಾಯಿ ಅಂತಾರೆ ಅದನ್ನ ತೊಗೊಂಡಿದ್ದೀನಿ. ಒಂದು ನಾಲ್ಕು ಏಲಕ್ಕಿ, ಒಂದು ಸ್ವಲ್ಪ ದಾಲ್ಚಿನ್ನಿ, ಒಂದು ಚಮಚದಷ್ಟು ಜೀರಿಗೆ, ಒಂದು ಇಷ್ಟೇ ಇಷ್ಟು ಸ್ವಲ್ಪ ಅಂದ್ರೆ ಕಾಲು ಚಮಚದಷ್ಟು ಮೆಂತ್ಯ ತೊಗೊಂಡಿದ್ದೀನಿ ರೀ. ಮತ್ತು ಒಂದೆರಡು ಚಮಚ ಉದ್ದಿನಬೇಳೆ, ಒಂದೆರಡು ಚಮಚ ಕಡಲೆಬೇಳೆ, ಇವನ್ನೆಲ್ಲ ಸ್ವಲ್ಪ ಸಣ್ಣ ಉರಿ ಇಟ್ಟು ಹುರ್ಕೋಬೇಕ್ರಿ. ಇದು ಕಸ್ಕಸ್ನು ಹಾಕಬೇಕು, ಆಮೇಲೆ ಹಾಕ್ತಿದ್ರಿ ಯಾಕೆ ಅವು ಸಣ್ಣ ಇರ್ತಾವಲ್ರಿ, ಜಲ್ದಿ ಹುರಿದು ಬಿಡ್ತಾವು. ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಒಂದು ಎರಡು ನಿಮಿಷ ಹುರ್ಕೋಬೇಕ್ರಿ. ಉರಿ ಜಾಸ್ತಿ ಮಾಡಕ್ ಹೋಗ್ಬಾರ್ದು.
ಇದ್ರ ಜೊತೆನೆ ಸ್ವಲ್ಪ ಕೊಬ್ಬರಿ ಹಾಕ್ತೀನಿ ರೀ, ಒಣ ಕೊಬ್ಬರಿ ಅದನ್ನು ಸ್ವಲ್ಪ ಹಾಕಬೇಕಿತ್ತು, ಹಾಕಿದ್ದೀನಿ. ಇಷ್ಟ ಇರ್ಲಿಕ್ಕೆ ಸ್ಕಿಪ್ ಮಾಡ್ರೆ ನಡಿತೈತ್ರಿ, ಬೇಕಂದ್ರೆ ಸ್ವಲ್ಪ ಹಾಕೋಬಹುದು. ತುರ್ದು ಬಿಟ್ಟಾದ್ರೂ ಹಾಕೋಬಹುದು, ಇಲ್ಲ ಕಟ್ ಮಾಡಿ ಹಾಕೋಬಹುದು ರೀ. ಹಾಕೊಂಡ್ಮೇಲೆ ಲಾಸ್ಟಿಗೆ ಕಸ್ಕಸಿ ಹಾಕಿ ಮಿಕ್ಸ್ ಮಾಡ್ಕೊಂಡು ತಕೊಂಡ್ಬಿಡ್ಬೇಕ್ರಿ. ಒಂದು ಚಮಚದಷ್ಟ ಕಸ್ಕಸಿ ಹಾಕಿದ್ದೀನಿ. ಇದು ತಕೊಂಡ್ಬಿಡೋಣ. ಸ್ವಲ್ಪ ಎಣ್ಣೆ ಹಾಕೋಂದ್ರೆ ಇದಕ್ಕೆ. ಏನು ಕಸ್ಕಸ್ ನೋಡತ್ತೀಯ, ಏನು ಕಾಣಿಸ್ಲಾಗ್ಯಾವ ಎಲ್ಲದಾವ ಅಂತೇಳಿ.
ಹ್ಮ್ ಹ್ಮ್.
ಒಂಚೂರು ಎಣ್ಣೆ ಹಾಕೋಣ. ಮೆಣಸಿನ್ಕಾಯಿ ಹುರ್ಕೊಳ್ಳೋದ್ರೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, ಒಂದು ಹತ್ತು ಹನ್ನೆರಡು ಆಗ್ತಾವು. ಖಾರಕ್ಕೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದ್ರಿ. ಅಲ್ಲಿ ನಾನಿಲ್ಲಿ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರ್ಬೇವು ತೊಗೊಂಡಿದ್ದೀನಿ, ಒಂದು ಎರಡು ಹುರ್ಕೊಂತೀನಿ ರೀ.
ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿದು ಒಗ್ಗರಣೆ ಹಾಕ್ತೀವಿ. ಇದನ್ನ ಸ್ವಲ್ಪ ಹುರ್ಕೋಬೇಕ್ರಿ ಕ್ರಿಸ್ಪಿ ಆಗೋ ಮಟ್ಟ. ಕರ್ಬೇವಿಂದವಲ್ಲ ಕ್ರಿಸ್ಪಿ ಆಗ್ಬಿಡ್ತಾವು.
ಮೆಣಸಿನ್ಕಾಯಿ ಪೈಲಾನ್ ಕ್ರಿಸ್ಪಿ ಇರ್ತಾವ.
ಮೊದಲೇ ಅದಾವ, ಸ್ವಲ್ಪ ಹುರ್ಕೊಂಡ್ಬಿಟ್ರೆ ಅದು ಟೇಸ್ಟ್ ಚೇಂಜ್ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಹುರಿಯಾಕತ್ತೀವಿ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದಿಲ್ಲ ಅಂದ್ರೆ ಬೇರೆ ಥರ ಗುಂಟೂರು ಮೆಣಸಿನ್ಕಾಯಿ ಮತ್ತು ಏನಂತಾರ ಜವಾರಿ ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿ ಹಾಕೋಬೇಕಾಗುತ್ತೆ ರೀ.
ಹ್ಮ್.
ಸ್ವಲ್ಪ ಖಾರ ಕಮ್ಮಿ ಇರ್ತಾವೆ, ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಅವು ಸ್ವಲ್ಪ ಖಾರ ಜಾಸ್ತಿ ಇರ್ತಾವಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ಹಾಕೋದ್ರಿ ಅದು ಮೆಣಸಿನ್ಕಾಯಿ. ಏನಾಯ್ತು
T T T T T T T.
ಇವು ಹುರಿದಾವ ನೋಡ್ರಿ, ತಕೊಂಬಿಡೋಣ. ಇದೆಲ್ಲ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕ್ರಿ. ಇದು ತಣ್ಣಗಾಗೋ ಮಟ್ಟ ನಾನು ಈ ಕಡೆ ತಣ್ಣಗಾಗೋ ಮಟ್ಟ ರೀ ಸ್ವಲ್ಪ ಹಪ್ಪಳ ಕರ್ಕೊಂತೀನಿ, ಸ್ವಲ್ಪ ಸ್ವಲ್ಪ ಖಾರ ಬುಂದೆ ಮಾಡ್ಕೊತೀನಿ.
ಕಾಲ ಬಂದೆ ಬಂದಲ್ಲಿ.
ಸ್ವಲ್ಪ ಸ್ವಲ್ಪ ಹಾಕ, ಹಂಗಲ್ಲ ಪಿ, ಎಲ್ಲ ಕಡೆ ಹಾಕು, ಹಂಗೆ ತಾನೇ ಬೀಳುತ್ತೆ ಬಿಡ್ ನೀನು.
ಹ್ಮ್ ಹ್ಮ್.
ಹಾಗಾದ್ರೆ ನಮ್ಮನು ಖಾರ ಬುಂದೆ ಮಾಡ್ತೀನಂತೆ ಬಂದು ನಾನು. ಆ ಸಣ್ಣ ಹುಡುಗರ್ಗತ್ಲೇ ರೀ, ನಂದಷ್ಟು ಇರಲಿ ಅಂತ ಬರ್ತಾನೆ.
ಹ್ಮ್.
ಹಾಂ
ತೆಗಲ್.
ಹಾಂ ತೆಗ್ ಇದು ಜಾಸ್ತಿ ಹಾಕೋಣ, ಅಲ್ಲಿ ನಡುವು ಸ್ವಲ್ಪ ಇದು ಆದಂಗೆ. ಈಗ ಹುರಿದಿಟ್ಟಿದ್ದನ್ನ ಇದಕ್ಕೆ ಹಾಕ್ದಂದ್ರೆ ಹಾಕಿ ಸ್ವಲ್ಪ ಉಪ್ಪು ಮತ್ತು ಹಿಂಗ ಹಾಕಿ ಪೌಡ್ರ್ ಮಾಡ್ಕೋಬೇಕ್ರಿ. ನನ್ನ ಕಡೆ ಹಿಂಗ ಖಾಲಿ ಆಗೈತಿ, ಹಿಂಗಾಗಿ ನಾನು ಹಿಂಗ ಹಾಕಕತ್ತಿಲ್ಲ. ಇದು ಬಿಟ್ರೆ ಸ್ವಲ್ಪ ಹಾಕ್ರಿ, ಹುರಿಯ ಮುಂದಾಗಾದ್ರೂ ಹಾಕ್ಬೋದು ಪೌಡ್ರ್ ಹಿಂಗಿದ್ರೆ, ಈಗ ರುಬ್ಬ ಮುಂದಾಗಾದ್ರೂ ಹಾಕ್ಬೋದು. ಎಲ್ಲ ಖಾಲಿ ಮಾಡ್ಬಿಡು. ನಾ ಈ ಕಡೆ ಮಾಡ್ದಂಗೆ ಮಾಡ್ದಂಗೆ ಖಾಲಿ ಮಾಡ್ಬಿಡ್ತಾರೆ. ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಪೌಡ್ರ್ ಮಾಡ್ಕೊತೀನಿ ಅಷ್ಟೇ ರೀ. ಬಿಸಿಬೇಳೆ ಬಾತ್ ಪೌಡ್ರ್ ರೆಡಿ ಆಗುತ್ತೆ.
ನಮಗೆ ಮಾಡೋದಿತ್ತಂತ ತಿಳ್ಕೊರಿ, ಅವ್ರು ಕೊಟ್ಟಿರ್ತಾರಲ್ಲ ಬಾಕ್ಸ್, ಅದ್ರೇನು ಇಂಗ್ರೀಡಿಯೆಂಟ್ಸ್ ಬರ್ದಿರ್ತಾರೆ.
ಹ್ಞೂ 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 ಖಾರದ ಪುಡಿ ಸಾರಿ ಇದು ಬಿಸಿಬೇಳೆ ಬಾತ್ ಪುಡಿ ರೆಡಿ ಆಗೈತಿ ನೋಡ್ರಿ. ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ನಾಲ್ಕು ಸಲ ಆಗ್ಬೋದು ಇದ್ರೊಳಗೆ, ಮೂರ್ ನಾಲ್ಕು ಸಲ. ಹೊರಗಡೆ ತಂದ್ಬಿಟ್ರು ಅಷ್ಟು ಸ್ಮೆಲ್ ಇರಂಗಿಲ್ಲ ರೀ ಅದು. ಭಾಳ ದಿವಸ ಮಾಡಿಟ್ಟಿರ್ತಾರಲ್ಲ, ಸ್ಮೆಲ್ ಎಲ್ಲ ಹೋಗಿರ್ತೈತಿ. ಈಗ ಇದನ್ನ ಹಾಕ್ಬಿಟ್ಟು ಹಾಕ್ಬಿಟ್ಟು ಮಾಡಂದ್ರಿ ಬಿಸಿಬೇಳೆ ಬಾತ್. ನಾನು ಇಲ್ಲಿ ಖಾರ ಬುಂದೆ ಮಾಡಿಟ್ಟಿನಲ್ರಿ, ಅದು ಅನ್ನ ರೆಡಿ ಆಗತ್ತಿಗೆ ಖಾಲಿ ಆಗ್ಬಿಡ್ತಾವು. ಹಪ್ಪಳನು ಕರ್ದಿಟ್ಟಿದ್ದೀನಿ. ಬೇರೆ ಥರ ಹಪ್ಪಳ ಇದು ಸ್ವಲ್ಪ ಹಾಳಾಗ್ಯಾರ, ಅದಕ್ಕಂತ ಅವು ಏನಂತಾರ ಸ್ಮೆಲ್ ಬರಾಕತ್ತಿದ್ದ, ಇಲ್ಲಿ ಒಗದು ತೆಗೆದ್ಬಿಟ್ಟೆ. ಮತ್ತೆ ಮೆಣಸಿನ್ಕಾಯಿ ಮಾಡಿಟ್ಟಿದ್ದಾರೆ, ಮೆಣಸಿನ ಮೆಣಸಿನ್ಕಾಯಿ ಫುಲ್ ಎಲ್ಲ ಹುಳ ಥರ ಆಗ್ಬಿಟ್ಟಾವು. ಮ್ಯಾಲ ಇದು ಹಾಕಿದ್ದೀನಿ, ಬಟ್ ಯೂಸ್ ಮಾಡಕ್ ಹುಳ ಆಗ್ಬಿಟ್ರೆ ಯೂಸ್ ಮಾಡಕ್ ಮನ್ಸ ಆಗಂಗಿಲ್ಲ. ಎಷ್ಟೋ ಕೊನೆ ಮೆಂತೆ ಮೆಣಸಿನ್ಕಾಯಿ ಇದು ಎಲ್ಲ ವೇಸ್ಟ್ ಆಗ್ಯಾವ. ಮ್ಯಾಲ ಒಯ್ದಿಟ್ಟು ಬನ್ನಿ ಎಣ್ಣೆಗ. ಸರಿ, ನನ್ನ ಯಾಕೆ ಅಷ್ಟು ಇದು ಮಾಡತ್ತಿ ಕಡಾಕತ್ತಿ ನೋಡಿ. ಬಂದ್ ಮಾಡಿದ್ದೀನಿ. ಸ್ವಲ್ಪ ವಿಷಲ್ ಬಿಟ್ಮೇಲೆ ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಂತೀನಿ ರೀ. ಈಗ ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಇಟ್ಟಿದ್ದೀನಿ ಈಗ ಆಲ್ರೆಡಿ. ಒಗ್ಗರಣೆ ಅಷ್ಟು ಮಾಡ್ಕೊಂಡ್ಬಿಟ್ರೆ ಆಯ್ತು. ಇವತ್ತಿನ ಊಟ ಎಷ್ಟು ಬರೀ ಅನ್ನ ಅಷ್ಟು. ಇದನ್ನ ಮಾಡಿ ಮತ್ತೆ ಬೇರೆದ್ ಮಾಡೋದು ಆಗಂಗಿಲ್ಲ ರೀ. ಸಂಜೆಗೆ ಮತ್ತೆ ಏನು ಮಾಡ್ಕೊಟ್ರೆ ಆಯ್ತು. ಹಾಗಾರಿ ಬ್ಯಾಳಿ ಎಲ್ಲ ಕುದ್ಬಿಟ್ಟು ತರಕಾರಿ ಈ ರೀತಿ ಆಗೈತಿ. ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಇದಕ್ಕೆ. ನಮ್ಮನು ಇಷ್ಟ ಯಾರಿಗೆ ಸಾಲ್ತೈತಿ ಮಮ್ಮಿ ಅನ್ನಕತ್ತಿದ್ದ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ, ಯಾಕಂದ್ರೆ ಗಟ್ಟಿದ್ರೆ ಅಷ್ಟೇ ಸರಿ ಅನ್ಸಂಗಿಲ್ಲ. ಸ್ವಲ್ಪ ಬಿಸಿನೀರು ಹಾಕ್ತೀನಿ. ಎಷ್ಟು ನೀರು ಹಾಕಿದ್ದೆ ಆದರೆ ಅಂದ್ರೂ ಕುದ್ಬಿಟ್ಟೆ ಈ ರೀತಿ ಆಗೈತಿ. ಒಂದು ಗ್ಲಾಸ್ ಅಷ್ಟೇ ಬಿಸಿನೀರು ಮಾಡಿಬಿಟ್ಟು ಹಾಕ್ತೀನಿ. ಅಳಸಿದ್ರೆ ಅಷ್ಟು ಅಳಸಿದ್ದಷ್ಟೇ ರುಚಿ ಬರ್ತೈತೆ ಅಂದ್ರೆ ಇದು ಬಿಸಿಬೇಳೆ ಭಾತ. ಫಸ್ಟಿಗೆ ನೀರು ಕಾಸ್ಕೊಂತೀನಿ. ಸ್ವಲ್ಪ ಬಿಸಿ ಮಾಡಿ ಇದಕ್ಕೆ ಹಾಕಿ ಕುದಿಸ್ಕೊಂತೀನಿ. ಇನ್ನೊಂದು ಕುದಿ ಕುದಿಸ್ಕೋಬೇಕಂದ್ರೆ ಆಮೇಲೆ ಒಗ್ಗರಣೆ ಹಾಕಬೇಕು. ಬಿಸಿನೀರನ್ನ ಇದಕ್ಕೆ ಹಾಕಿಬಿಡಂದ್ರೆ ನೀರು ಹೆಸರು ಬಂದವು. ನೀರು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಆಮೇಲೆ ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೊಂತೀನಿ. ಇದು ಬಿಸಿ ಆಗಲಿ.
ಸ್ವಲ್ಪ ಜಾಸ್ತಿನೇ ಆಯ್ತಿದು. ನಮ್ಮ ಮಗನ ಮಾತು ಕೇಳಿದ್ರೆ ಇನ್ನೂ ಒಂದು ಅರ್ಧ ಹಂಗೆ ಮಾಡ್ಬೇಕಿತ್ತು. ಅಷ್ಟು ಖಾಲಿ ಮಾಡ್ತೀರಾ?
ಎರಡು ದಿವಸ ಆಕತ್ರಿ.
ಎರಡು ದಿವಸನ ಆಗ್ತೈತಿ. ಎಲ್ಲರೂ ಒಂದು ಎರಡು ಪ್ಲೇಟ್ ತಿಂತ ಮತ್ತಿನ್ನೂ ಇಲ್ಲ ರೊಟ್ಟಿ. ಸ್ವಲ್ಪ ಬೆನ್ಸ್ಕೊಳ್ಳೋಣ ಇದು. ಇದಕ್ಕೆ ಈಗ ಉಪ್ಪು ಹಾಕೊಳ್ಳೋದ್ರಿ. ಅಕ್ಕಿ ಕುದಿಯಮ್ದಾಗ ಸ್ವಲ್ಪ ಹಾಕಿದೀವಲ್ಲ, ಇನ್ನಷ್ಟು ಹಾಕೊಳ್ಳೋಣ, ಯಾಕಂದ್ರೆ ಅಷ್ಟೇ ಸಾಕಾಗಂಗಿಲ್ಲ ರೀ ಅದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸೊ ಉಪ್ಪು ಹಾಕಿದ್ದೀನಿ. ಮತ್ತು ಇಲ್ಲೇನು ಪೌಡ್ರ್ ಮಾಡಿಟ್ಟಿದ್ದೀವಲ್ರಿ ಇದು, ಇದಕ್ಕೊಂದು ನಾಲ್ಕೈದು ಚಮಚದಷ್ಟು ಪೌಡ್ರ್ ಮಿಕ್ಸ್ ಮಾಡ್ಕೊಳ್ಳೋಣ. ಆಯ್ತಾ, ಒಂದು ನಾಲ್ಕೈದು ಚಮಚದಷ್ಟು ಪೌಡ್ರ್ ಹಾಕ್ತೀನಿ ರೀ. ಒಂದು, ಎರಡು, ಮೂರು, ನಾಲ್ಕು. ಇದು ಎರಡು ಸಲ ಆಗ್ತೈತಿ ನಮ್ಗೆ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗಾದ್ರೆ ಒಂದು ನಾಲ್ಕು ಸಲ ಆಗುತ್ತೆ. ಇದು ಜಾಸ್ತಿ ಐತಲ್ಲ, ಪೌಡ್ರ್ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಈಗ ಇಟ್ಟಿದ್ದಲ್ಲಿ ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕಿನಿ. ಒಂದಿಷ್ಟು ಶೇಂಗಾ ಹಾಕೊಳ್ಳೋಣ. ಹಸಿ ಶೇಂಗಾ ಸ್ವಲ್ಪ ಹುರ್ಕೊಳ್ಳೋಣ. ಇದು ಕ್ರಿಸ್ಪಿ ಆಗೋ ಮಟ್ಟ ಹುರ್ಕೋಬೇಕ್ರಿ. ಬೇಕಂದ್ರೆ ಇನ್ನಷ್ಟು ನೀವು ಅಳಸ್ ಮಾಡ್ಕೋಬಹುದ್ರಿ, ನಾನು ಇಷ್ಟ ಬಿಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಅಳಸಾಗ್ಬಿಟ್ರೆ ಇದೇನು ತಿನ್ನೋದು ಇದು ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅವ್ರಿಗೆ ಈ ಥರ ಎಲ್ಲ ಇಷ್ಟ ಆಗಂಗಿಲ್ಲ ರೀ. ಆ್ಯಕ್ಚುಲಿ ಅವ್ರಿಗೆ ಏನು ಇಷ್ಟ ಆಗಲ್ಲ, ಶೇಂಗಾ ಸಾರು, ಬದ್ನಿಕಾಯಿ ಪಲ್ಯ, ಚಪಾತಿ.
ನಮಗೂ ಇಷ್ಟ ಆಕ್ಕವು.
ನಿನಗೂ ಇಷ್ಟ ಆಗ್ತೈತೆ, ಆದ್ರೆ ಈ ಥರ ಎಲ್ಲ ಇಷ್ಟ ಪಡಂಗಿಲ್ಲ. ಇದು ಇಷ್ಟ ಆಗುತ್ತಿಲ್ಲ, ಅದಕ್ಕೆ ಮಾಡಿದ್ದು.
ಹಾಂ, ನಾನು ಅದಕ್ಕೆ ಹೇಳಿದ್ರಿ ಮಾಡತ್ತೆ ಹೇಳಿ.
ಈಗ ಶೇಂಗಾ ಸ್ವಲ್ಪ ಹುರ್ಕೊ, ಏ ಸಿಡಿತಾವು. ಶೇಂಗಾ ಸ್ವಲ್ಪ ಹುರ್ಕೊಂಡ್ಮೇಲೆ ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ. ಇದು ಆಪ್ಷನಲ್ಲ, ಸುಮ್ಮನೆ ನಾನು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಇದು ಸ್ವಲ್ಪ ಹುರ್ಕೊಂಡ್ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗೆ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕಬೇಕು.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ.
ಅವ್ವ ಸ್ವಲ್ಪ.
ಒಂದೊಂದು ಮಾತು ಕೇಳಿ ಅವ್ವ ಸ್ವಲ್ಪ ಅಂತಾನ. ಮತ್ತು ಜಾಸ್ತಿ ಐತಿಲ್ಲ, ಒಂದು ಇಷ್ಟ ಐತಲ್ಲ, ಹಂಗೆ ಬಿಸಿ ಮಿಕ್ಸ್ ಮಾಡ್ಕೋಬೇಕು. ಬೆನಾಕತೈತೆ, ಗ್ಯಾಸ್ ಹಂಗೆ ಇಟ್ಟಿದ್ದೀನಿ. ಹಾಗಾದ್ರೆ ಇವೆಲ್ಲ ಫ್ರೈ ಆಗ್ಯಾವು. ಗ್ಯಾಸ್ ಬಂದ್ ಮಾಡ್ಕೊಂಬಿಡೋಣ. ಮೆಣಸಿನ್ಕಾಯಿನೂ ಹಿಂದಿಗಡೆ ಒಂದೆರಡು ಹಾಕಿದ್ದೀನಿ ಅಂದ್ರೆ ನೆನಪಿದ್ದಿತ್ತಿಲ್ಲ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡೋಣ. ಇದನ್ನೂ ಬೆಂದೈತ್ರಿ ಆಲ್ರೆಡಿ. ಹ್ಞೂ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮಸ್ತಾಗಿ ಬಿಸಿಬೇಳೆ ಬಾತ್ ರೆಡಿ ಆಗೈತೆ ನೋಡ್ರಿ. ತಿಂದ್ಬಿಟ್ಟ ಹೇಳ್ಬೇಕು ನಮ್ಮನು ಹೆಂಗಾಗೈತೆ ಅಂತ.
Can't believe because it ಇದು ವಟಾಣಿ ಹಾಕಿರಿ.
ಹ್ಞೂ ಹಾಕಿ ಕಾಣಿಸತ್ತವಿಲ್ಲ.
ಆಯ್ತು.
ಹಾಗಾದ್ರೆ ಎಷ್ಟು ಮಸ್ತ್ ಆಗೈತಿ. ನನಗೆ ಇನ್ನೊಂದು ಸ್ವಲ್ಪ ಆಸ ಆಗ್ಬಿಟ್ರೆ ಇಷ್ಟ ಆಗ್ತೈತಿ, ಆದ್ರೆ ಮನುಗ ತ ನೀ ಹಂಗೆ ರಾಡಿ ಅಂತೇಳಿ ತಿಂತಾನ ಮಗ. ನಾವು ಹೊಸ ಬಿಟ್ರೆ ನೀ ರಾಡಿ ಥರ ಅನ್ಸುತ್ತಂತ ಇದನ್ನ. ಹಾಗಾದ್ರೆ ಇನ್ನು ಸರ್ವ್ ಮಾಡೋದು ಅಷ್ಟೇ. ಹಾಗಾದ್ರೆ ಕೊತ್ತಂಬರಿ ಸೊಪ್ಪಟ್ಟೆ ಹಾಕಿದೆ, ಯಾಕಂದ್ರೆ ಭಾಳ ಕನ್ಫ್ಯೂಸ್ ಆಗತೈತೆ, ಯಾಕೆಂದ್ರೆ ನೆನಪು ಹಾರಾಕತ್ತೈತಿ. ಏನು ಸರ್ವ್ ಮಾಡೋಣ. ನಮ್ಮ ಮನು ಮತ್ತು ಅವ್ರ ಪಪ್ಪ ಹೊಸ ಆಗೈತೆ ಹೊಸ ಆಗೈತೆ ಅಂತ ಹೇಳಿ ಒಂದು ತಾಸಿಂದ ಅನ್ನಕತ್ತಾರೆ, ಎಷ್ಟೋ ತನಕ ಮಾಡೋದು ಅದು ಅಂತೇಳಿ. ನಿಮ್ಮ ಪ್ರಕಾರ ಸ್ವಲ್ಪ ಅಳಸಿದ್ರೆ ಚಲೋ ಇಲ್ಲ ರೀ ಹೇಳ್ರಿ, ಕಮೆಂಟ್ ಮಾಡಿರಿ. ನನಗಂತೂ ಹಂಗೆ ಅನಿಸುತ್ತೆ, ಬಟ್ ಇವ್ರಿಗೆ ಇಷ್ಟ ಆಗ್ತದೆ, ಏನು ಮಾಡೋದು. ಈಗ ಸರ್ವ್ ಮಾಡಿದ್ದೀನಿ. ಇದು ಕುರುಡ್ಗಿರಿ ಹಪ್ಪಳ ಇರಬೇಕಿತ್ತು ಆ್ಯಕ್ಚುಲಿ, ಇದು ಅಂತೂ ಯೂಸ್ ಮಾಡಲಿಲ್ಲ ನಾನು. ಇನ್ನು ಬ್ಯಾಸ್ಗೆಗೆ ಮಾಡ್ಕೋಬೇಕ್ರಿ, ಈಗಂತೂ ಮಾಡೋಕ್ಕಾಗಂಗಿಲ್ಲ. ಸ್ವಲ್ಪ ಖಾರ ಬುಂದಿ. ಇದು ಏನೈತಲ್ಲ ನಮ್ಮ ಫೇವ್ರೇಟ್ ಮೆಕ್ಕಿಕಾಯಿ ಉಪ್ಪಿನಕಾಯಿ ಅಂತೀವಿ ನಾವು, ನಂಗೆ ಭಾಳ ಇಷ್ಟ ಆಗುತ್ತೆ. ಆಲ್ರೆಡಿ ಖಾಲಿಯಾಗಿ ನಾವು ಮೊನ್ನೆ ತಿಂದಿರ್ತೀನಿ. ಈಗ ಸಿಂಪಲಾಗಿ ರೆಡಿ ಆಗೈತೆ ನೋಡ್ರಿ. ಹಾಗಾರಿ ಇದು ಪುದೀನ ಜ್ಯೂಸ್ ರೆಡಿ ಆಕತೈತಿ. ನಾನು ಸುಮ್ಮನೆ ನೀವಂತ ಕುಂತಿದ್ದೆ ಊಟ ಮಾಡಿ, ನನ್ನ ಮನೋ ಕಿರಿಕಿರಿ ಹಚ್ಚಿ ಹಚ್ಚಿ ಇದು ಪುದೀನ ಜ್ಯೂಸ್ ಮಾಡಂಥೇಳಿ ಹೇಳೋಣ ಮಾಡಿಕೊಟ್ಟಿದ್ದೀನಿ ನೋಡ್ರಿ. ಬಟ್ ನನ್ನ ಸುಮ್ಮ ಕುಡಾಕ್ ಬಿಡಂಗಿಲ್ಲ, ಇನ್ನು ಏನಾದರೂ ಒಟ್ಟು ಕೆಲಸ ಮಾಡ್ತಾ ಇರೋದು. ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಇದು ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಇದು ಮನಗ ಕಾಳು ಮೆಣಸು ಪುಡಿ ಬೇಡ ಅಂತ, ನನಗಂತೂ ಅಲ್ಲ ರೀ. ಶರ್ಬತ್ತು ಕುಡಿದ್ಬಿಟ್ರೆ ತಲೆನೋವು ಬರ್ತೈತೆ ನಂಗೆ ಜಾಸ್ತಿ. ಹಾಗಾಗಿ ಹಾಂ, ಭಾರಿ ಆಗೈತೆ.
ಭಾರಿ.
ಆಗ ರೀ ಮೆಂತೆ ಮೆಣ್ಸಿನ್ಕಾಯಿ ಮಾಡಿಟ್ಟಿದ್ದ ಎಲ್ಲ ಏನಂತಾರೆ ಹುಳ ಆಗಿಬಿಟ್ಟು ಎಲ್ಲ ಹಾಳಾಗಿಬಿಟ್ಟವು. ಎಷ್ಟು ಹಸಿ ಇದ್ದಾಗಿ ಒಂದು ಮೂರು ನಾಲ್ಕು ಕೆ ಜಿ ಮೆಣ್ಸಿನ್ಕಾಯಿ ಇದೆ, ಮೆಂತೆ ಮೆಣ್ಸಿನ್ಕಾಯಿ ಮಾಡಿದ್ದೆ. ನಗರ ಎಲ್ಲ ಸಣ್ಣ ಸಣ್ಣ ಹುಳ ಆಗಿ ಹಾರಾಡಕತ್ತಾವು. ಬಟ್ ವೇಸ್ಟ ನೋಡ್ರಿ, ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ನಾನು. ಭಾಳ ಬೇಜಾರಾಗಕತ್ತೈತಿ. ಹಾಗಾದ್ರೆ ಯಾವ ಥರ ಹುಳ ಆಗ್ಯಾವು. ಯಾವಾಗೂ ಈ ಥರ ಆಗಿತ್ತಿಲ್ಲ, ಇದೇ ಫಸ್ಟ್ ಟೈಮ್ ಈ ರೀತಿ ಆಗಿದ್ದು. ನಾನು ಭಾಳ ದಿವಸದಿಂದ ಅವಕ್ಕೆ ನೋಡಿದ್ದಿಲ್ಲಲ್ರಿ. ಇನ್ನು ಇಷ್ಟು ಮಾಡಕ್ಕೆ ಎಷ್ಟು ಕಷ್ಟ ಆಗಿರ್ತೈತಿ. ಎಂಟು ಹತ್ತು ದಿವ್ಸಗಟ್ಲೆ ಒಣಗಿಸ್ಬೇಕಾಗುತ್ತೆ ಇವಕ್ಕೆ. ಎಲ್ಲ ಕಸದ ಬುಟ್ಟಿಗೆ ಹಾಕೋದು ನೋಡ್ರಿ, ಎಲ್ಲ ಯಾವ ರೀತಿ ಆಗ್ಬಿಟ್ಟವು. ಏನು ಮಾಡೋದು ಗೊತ್ತಾಗಲ್ಲ. ಭಾಳ ಹೈರಾಣಾಗಿ ಮಾಡಿದ್ದಕ್ಕೂ ಈ ಥರ ಆಗ್ಬಿಡ್ತಂದ್ರೆ ಇನ್ನೆಲ್ಲ ಕಸಕ್ಕೆ ಹಾಕೋದು ನೋಡ್ರಿ. ಇದು ಕಷ್ಟ ಪಟ್ಟು ಮಾಡಿ ಒಳಗಡೆದು ಏನು ಮೆಂತಿ ಪಲ್ಯ ಸಾರಿ ಒಳಗಡೆ ಏನು ಮೆಂತೆ ಇದು ಹಾಕಿರ್ತೀವಲ್ರಿ, ಅದೆಲ್ಲ ಈ ರೀತಿ ಆಗ್ಬಿಟ್ಟವು. ಏನು ಮಾಡೋಕ್ಕಾಗಲ್ಲ, ಚೆಲ್ಲಿ ಬಿಡೋದು. ಎಲ್ಲ ಕಸಕ್ಕೆ ಹಾಕಿ ಬಿಡೋದು, ಮತ್ತೇನು ಮಾಡೋಕ್ಕಾಗಲ್ಲ. ಈ ರೀತಿ ಆಗ್ಬಿಟ್ರೆ ಭಾಳ ಬೇಜಾರಾಗುತ್ತಲ್ರಿ. ಅದಕ್ಕೆ ಇವನು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ ರೀ. ಇವೇನಾಗಿಲ್ಲ, ಅವು ಹಪ್ಪಳ ಇದ್ದು ಅವನ್ ಸ್ವಲ್ಪ ಇದ್ದು ಹಪ್ಪಳ ಅವು ಹಾಳಾಗಿದ್ದು, ಇವನ್ನೇನು ಹಾಳಾಗಿಲ್ಲ, ಇವು ಚಲೋ ಅದಾವು. ಆದ್ರೆ ಪುಡಿ ಪುಡಿ ಆಗ್ಯಾವ ಸ್ವಲ್ಪ ಎತ್ತಾಡನ. ಆಗ ರೀ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ನಮ್ಮ ತನು ನಾನು ಮತ್ತು ಮನು ಸೇರಿ ಪಾನಿಪುರಿ ಮಾಡೀವ್ರಿ. ನಾನು ಬಟಾಟೆ ಕುದಿಸಿ ಮತ್ತು ಇದೇನಂತಾರೆ ಪಾನಿಪುರಿ ಫ್ರೈ ಮಾಡಿದ್ದೀನಿ. ನಮ್ಮ ತನು ಇದ್ರೆ ಎಲ್ಲ ಚಟ್ನಿ ರೆಡಿ ಇತ್ತಂದ್ರೆ ಅದು ಚಟ್ನಿ ಹಾಕಿ ಅದು ಪಾನಿ ಮಾಡ್ಯಾಳು. ಮತ್ತೇನೋ ಮೊಸ್ರು ಹಾಕೊಂಡು ತಿಂತಾಳತ್ತ, ಮೊಸ್ರು ತೊಗೊಂಬಂದಾಳು. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ದೀವಿ ರೀ. ಫೋನ್ ಹಚ್ಚೋಣ ಬೈಯಾಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಫೋನ್ ಹಚ್ಚಿದ್ದಕ್ಕೆ ಅವ್ರದ್ದು ಗಾಡಿ ವಯಸ್ಸಿಂದ ಎಲ್ಲೇ ಹಾಯ್ಸಿದ್ರಂತ, ಕಾರ್ ಗಾಡಿಗೆ ಹಾಯ್ಸ್ಯಾರಂತ. ಅದಕ್ಕೆ ನೀ ಫೋನ್ ಹಚ್ಚಿದ್ದಕ್ಕೆ ಕಾರ್ ಗಾಡಿ ಹಾಯ್ಸಿದೀನಿ ನೋಡು. ಈಗ ಫೋನ್ ಹಚ್ಚೋಣ, ಇಲ್ಲ ಏನಾಗಿಲ್ಲ, ಸುಮ್ ಸ್ವಲ್ಪ ಹಾಯ್ದೈತಿ, ಏನೋ ಸ್ವಲ್ಪ ಲೇಟ್ ಮಾಡಿ ಬರ್ತೀನಿ ಅಂಥೇಳಿ. ಒಟ್ಟು ಅವ್ರಿಗೆ ಬೈಯಾಕೆ ಒಂದು ಏನಾರ ರೀಸನ್ ಬೇಕಾಗಿರ್ತೈತಿ. ಹಂಗಿತ್ತಂದು ಜಲ್ದಿ ಬಂದು ಬಿಡ್ಬೇಕಲ್ಲ ಮನೆಗೆ. ಈಗ ಅವರಂತೂ ಬರಲಿಲ್ಲ ರೀ, ನಾವು ತಿಂದ್ಬಿಡ್ತೀವಿ, ಮತ್ತೇನು ಮಾಡೋದು. ಅವ್ರಿಗೆ ಅಷ್ಟು ಎತ್ತಿಟ್ಟಾಳ ನಮ್ಮ ತನು. ಎತ್ತಿಟ್ಟಿಲ್ಲಮ್ಮ ಪಪ್ಪ. ಹ್ಞೂ ಈಗ ನಾವಿಷ್ಟು ಪಾನಿಪುರಿ ತಿನ್ನೋದು ನೋಡ್ರಿ. ಟೈಮ್ ಎಷ್ಟಾಗೈತಿ? ಏಳುವರೆ ಆಗಿ ಏಳು ಆಗಿ ನಲ್ವತ್ತು ನಿಮಿಷ ಆಗೈತಿ. ಈಗ ಸ್ನ್ಯಾಕ್ಸ್ ತಿನ್ನೋದು, ಇನ್ನು ಊಟ ಏನು ಮಾಡೋದು? ನಾವಂತೂ ಊಟ ಮಾಡಲ್ರಿ, ಇದಷ್ಟು ತಿಂದ್ಬಿಟ್ಟು ಮನ್ಕೊಂಡ್ಬಿಡ್ತೀವಿ. ಬಿಸಿಬೇಳೆ ಬಾತ್ನ ಇನ್ನೂ ಸ್ವಲ್ಪ ಐತಿ, ಅದಷ್ಟು ಬಿಸಿ ಮಾಡಿಕೊಡ್ಬೇಕು. ಮನು ಬಿಸಿ ಮಾಡಿಕೊಡ್ಲೇನು ಏನು ಚಪಾತಿ ಮಾಡಲಿ?
ಬಿಸಿ ಮಾಡಿ.
ಬಿಸಿ ಮಾಡಲ? ಒಂದು ಸ್ವಲ್ಪ ಅದ ನೀರು ಹಾಕಿಬಿಟ್ಟು ಬಿಸಿ ಮಾಡಿ ಕೊಡ್ತೀನಿ ರೀ.
ಫ್ಯೂಚರ್ ಬರ್ತದ ಇದು.
ನಿಮ್ಗೆ ನಾನು ಫೋನ್ ಹಚ್ಬೇಕಂತ ಹಚ್ಚಿತ್ತಿಲ್ಲ, ನೀವು ಅಷ್ಟು ಭಯಕತ್ತೀರಲ್ಲ.
ಹ್ಞೂ.
ನಾನು ಪಾನಿಪುರಿ ಮಾಡಿದ್ವಿ, ತಿನ್ನಾಕ ಬರ್ತೀರ ಅಂತ ಹಚ್ಚಿದ್ದೆ. ನೀವು ಬೈಯಾಕ ಸ್ಟಾರ್ಟ್ ಮಾಡಿದ್ರಲ್ಲ, ಫೋನ್ ಕಟ್ಟ ಮಾಡಿಬಿಟ್ರಿ ನಿನ್ ಸಲಂದ.
ಅದ ಫೋನ್ ಎತ್ತಿ ಒಮ್ಮೆ ಬಂದ ಬಿಟ್ಟ ಮಗ ಕಾರ್ಗಡ.
ಮತ್ತು ನಾನು ತಪ್ಪನ?
ನಾ ಒಮ್ಮೆ ಮುಂದಿನ ಬ್ರೇಕ್ ಹಿಡಿದು ಬಿಟ್ಟೆ, ಸ್ಕಿಡ್ ಆಯ್ತು ಸ್ವಲ್ಪ.
ಏನಾಗಿಲ್ಲ.
ಎಲ್ಲೇನಾಗುತ್ತೆ?
ಮತ್ತೆ ಎಷ್ಟು ಭಯ ಹತ್ತಿದ್ರಿ ನನ್ನ.
ಏ ಅವ್ನು. ಅದ ನಮಗ.
ಬೈಲಾರ ಅವ್ರಿಗೆ ಹೊಟ್ಟಿನೇ ತುಂಬಂಗಿಲ್ಲ. ನೀವು ಒಂದು ಸ್ವಲ್ಪ ಬೈದಾಗ ನಿಮ್ಗೆ ಅದು ಟಾನಿಕ್ ಇದ್ದಂಗೆ ಐತೆ ಕಾಣ್ತೈತಿ ಬೈದು, ಹೌದಿಲ್ಲ?
ಹ್ಮ್.
ನಾನು ನಿಮ್ಗೆ ಏನು, ನೀವು ಗಾಡಿ ಹೊಡೆಯ ಅಲ್ಲಿ ಕಾರ್ ಮುಂದೆ ಬಂದಿರಿ, ನಾನು ಫೋನ್ ಹಚ್ಬೇಕಂತ ಹಚ್ಚಿರ್ತೀನಿ. ನಾನು ಪಾನಿಪುರಿ ಮಾಡೀವಿ, ವೇಟ್ ಮಾಡಾಕತ್ತೀವಿ, ಬರ್ತೀರೇನಂತ ಹಚ್ಚಿದ್ದೆ ನಾನು ಅಷ್ಟೇ. ಈಗ ಏಟಾಗೈತೆ? ಎಂಟೂವರೆ ಆಗೈತಿ, ಈಗ ಬಂದಾರ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸು ಅಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಮ್ಮೆ ಹೋಗಿ ಬರ್ತೀನಿ ರೀ.